ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ಶಿವಾಜಿನಗರ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಛಾಯಾಗ್ರಾಹಕರ ಮೇಲೆ ಹಲ್ಲೆ. ಮುಸ್ಲಿಮರ ಮದುವೆ ಮನೆಯಲ್ಲಿ 2 ಗಂಟೆಗೆ ಊಟದ ವಿಡಿಯೋ ಫೋಟೋ ತೆಗೆಯುತ್ತಿದ್ದ ಛಾಯಾಗ್ರಾಹಕನನ್ನು ಕರೆದು ಇಲ್ಲಿ ಫೋಟೋ ತೆಗೆಯಬೇಡ ಎಂದು ಹೇಳುತ್ತಾರೆ. ಅವನು ಬೇರೆ ಕಡೆ ಫೋಟೋ ತೆಗೆಯುವಾಗ ಬಾರೋ ಇಲ್ಲಿ ಎಂದು ಹೆಣ್ಣಿನ ಸಹೋದರನ ಕಡೆಯ ಹುಡುಗರು ಕರೆದು ಊಟದ ಪ್ಲೇಟ್ ಎಸೆದು ಸುಮಾರು 30 ಜನ ಅವರ ಮೇಲೆ 2 ಸಾರಿ ಹಲ್ಲೆ ನಡೆಸುತ್ತಾರೆ. ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತದೆ. ಹಲ್ಲೆಗೆ ಒಳಗಾಗಿದ್ದವನು ಸ್ಥಳೀಯ ಛಾಯಾಗ್ರಾಹಕ ಜಯಂತ್ ಕುಮಾರ್ ಮತ್ತು ರಘು.
ಫೋಟೋ ಹಿಡಿತಾ ಇರುವಾಗ ಇಲ್ಲಿ ಹಿಡಿಬಾರ್ದು ಅಂತ ಹೇಳಿದ್ರು. ನಾನು ಆ ಕಡೆ ಹಿಡಿತಾ ಇದ್ದೆ, ಈ ಕಡೆಯಿಂದ ಬಂದು ಹಿಡಿ ಅಂತ ಹೇಳಿದ್ರು. ನಾನು ಹೇಳ್ದೆ 5 ನಿಮಿಷ ಇರಿ ಬರ್ತೀನಿ ಅಂತ ಉರ್ದುದಲ್ಲಿ ಹೇಳ್ದೆ. ಅವರು ಏನು ತಪ್ಪು ಅಂದ್ಕೊಂಡ್ರೋ ಗೊತ್ತಿಲ್ಲ, ಏನಿಗೆ ನನ್ನ ಹೋಗಬಾರು ಅಂತ ಕರಿತೀನಿ ಅಂತ ಹೇಳ್ಬಿಟ್ಟು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಪ್ಲೇಟ್ ಎತ್ತಿ ಫಸ್ಟು ಹೊಡೆದು, ಒಂದು ಸ್ಲ್ಯಾಪ್ ಹೊಡೆದು, ಆಮೇಲೆ ಫುಲ್ ಜನಗಳು ಸೇರಿ ಹೊಡೆದಿದ್ದಾರೆ. ತಿರ್ಗಾ ಸೆಕೆಂಡ್ ಟೈಮ್ ನಮ್ಮ ಮಾವನ ಕರ್ಕೊಂಬಂದು ಈ ಥರ ಆಗೋಯ್ತು ಅನ್ನೋವಾಗ ಅವ್ರು ಬಂದಿದ್ದಾರೆ. ಅವ್ರು ಬರೋವಾಗ ಕೂಡ ಮಾತು ಕಥೆಯಲ್ಲಿರುವಾಗ ಹಿಂದೆಯಿಂದ ಫುಲ್ಲು ಹಲ್ಲೆಯನ್ನು ಮಾಡಿದ್ದಾರೆ. ಒಂದು 20ರಿಂದ 30 ಜನ ಇದ್ದಾರೆ.
ಎಷ್ಟು ಜನ ಹೊಡೆದ್ರಪ್ಪ? ನಿಮ್ಗೆ ಎಷ್ಟೊತ್ತು ಗೊತ್ತಾಯ್ತು ವಿಷಯ?
ನನಗೆ ಅವರು 3 ಗಂಟೆಗೆ ನಾನು ಫೋನ್ ಮಾಡಿದ್ರು, ಎರಡೂವರೆ ಫೋನ್ ಮಾಡಿದ್ರು. ನಾನು ಸೀದಾ ಚೌಟ್ರಿ ಹತ್ರ ಬಂದೆ. ಚೌಟ್ರಿ ಹತ್ರ ಬಂದು ನಾನು ಜಸ್ಟ್ ಅವ್ರ ಹತ್ರ ಕೇಳಿದ್ದು, ಈ ಹೊಡಿಯೋದಂತ ಏನಿದೆ, ಜಸ್ಟ್ ಒಂದು ಮಾತಾಡ್ಬೋದಾಯ್ತಲ್ಲ, ಹೇಗೆ ಯಾಕೆ ಹೊಡೆದಿದ್ರ ಅಂತ ಕೇಳಿದೆ ಅಷ್ಟೇ. ನಾವೇ ಇಲ್ಲ ಅಂದ್ರೆ ಇನ್ನೂ ಬೇಜಾರು ಅವ್ರಿಗೆ, ಅವ್ನಿಗೆ ತುಂಬಾ ಜಾಸ್ತಿ ಒದೆ ಬೀಳ್ತಾ ಇತ್ತು. ನಾನು ತಡಿಯೋಕೆ ಹೋಗಿದ್ದಕ್ಕೆ ನನ್ಗೊಂದು ರೇಟ್ ಬಿತ್ತು, ನಂಗೆ ಇಲ್ಲೆಲ್ಲ ಡ್ಯಾಮೇಜ್ ಆಗಿದೆ.
ಅವ್ರು ಬಂದು ಇನ್ನೊಂದು 160 ಕ್ಯಾಮ್ರಾ ಎಲ್ಲಿದೆ ಅಂತ ಗೊತ್ತಿಲ್ಲ ಇನ್ನು.
ನಿಮ್ದು ಕ್ಯಾಮ್ರಾ ಎಲ್ಲ Z7 camera ಅಲ್ಲಪ್ಪ? Z7 camera. ನಿಮ್ದು ಚೈನ್ ಏನೋ?
ನಂದು ಎರಡು ಚೈನ್ ಇತ್ತು, ಚೈನ್ ಹಾಕೊಂಡಿದ್ದೆ. ಚೈನ್ ಅಲ್ಲಿ ಗಲಾಟೆಯಲ್ಲಿ ಎಲ್ಲಿ ಬಿತ್ತು ಅಂತ ಗೊತ್ತಿಲ್ಲ, ಯಾರು ಕಿತ್ಕೊಂಡ್ರು ಅಂತ ಗೊತ್ತಿಲ್ಲ.
ಇದು ಯಾರ ಕಾರ್ಯಕ್ರಮ ನೀವು ಶೂಟ್ ಮಾಡ್ತಾ ಇರೋದು?
ಜಫರ್ ಅಂತ.
ಜಫರ್ ಸರ್ ಬಂದವರ?
ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.